ಒಂದು ಚೇರ್ ಯಾಕಿದೆ? ಚೇರ್ ಕೂತ್ಕೊಳ್ಳೋಕೆ ಇದೆ. ಈ ಒಂದು ಬೋರ್ಡ್ ಯಾಕಿದೆ? ಬೋರ್ಡು ಬರೆಯೋದಕ್ಕೆ ಇದೆ. ಅದೇ ರೀತಿಯಲ್ಲಿ ನಾವು ಯಾಕಿದ್ದೀವಿ? ಮನುಷ್ಯ ಅಂದರೆ ಶೂನ್ಯ, ಏನೂ ಇಲ್ಲ, ಏನೂ ಇಲ್ಲ ಅಂತ ಹೇಳ್ತಾರೆ. ನಿಮಗೆ ಅದಕ್ಕೆ ತುಂಬ ಡೀಪಾಗಿ ಹೋಗಬೇಕು, ಮೂರನೇ ಕಣ್ಣು ಓಪನ್ ಮಾಡಬೇಕು ಅಂತ ಹೇಳಿ. ನೀವು ಮನುಷ್ಯ ಅಂದರೆ ಶೂನ್ಯ, ಏನೂ ಇಲ್ಲ. ಅಕಸ್ಮಾತ್ ನೀವು ಇವನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಬೇರೊಂದು ಪ್ರಪಂಚಕ್ಕೆ ನೀವು ಹೋಗ್ತೀರಾ. ಸೊ ಆಧ್ಯಾತ್ಮಿಕ ಅಂದರೆ ಅದು ತುಂಬ ದೊಡ್ಡದು, ಎಲ್ಲವನ್ನು ಬಿಡಬೇಕು, ತುಂಬ ಡೀಪಾಗಿ ಹೋಗಬೇಕು. ನಾವು ಯಾರು? ಈ ಪ್ರಶ್ನೆ ನಿಮಗೇನಾರು ಬಂದಿದೆಯಾ? ನನಗೂ ಬಂದಿದ್ದಿಲ್ಲ. ಹೀಗೆ ಒಂದು ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ. ವಿಡಿಯೋ ನೋಡ್ತಾ ಇರಬೇಕಾದ್ರೆ ಆವಾಗ ನನಗೂ ಅನ್ನಿಸ್ತು, ಹೌದು, ಹಾಗಾದರೆ ನಾನು ಯಾರು ಅಂತ ಹೇಳಿ. ಹಾಗಾದರೆ ಇದಕ್ಕೆ ಉತ್ತರವನ್ನು ಹುಡುಕೋದು ಹೇಗೆ? ನೋಡಿ, ಇವಾಗ ನಾವು ಯಾವುದೋ ಒಂದು ಬೇರೆ ಒಂದು ಪ್ರದೇಶಕ್ಕೆ ಹೋಗಿದ್ವಿ ಅಂದ್ಕೊಳ್ಳಿ. ಅಲ್ಲಿ ನಮ್ಮನ್ನು ಯಾರೋ ಒಬ್ಬರು ಕೇಳ್ತಾರೆ, ನೀನು ಯಾರು ಅಂತ ಹೇಳಿ. ಆವಾಗ ನಾವು ಹೇಳ್ತೀವಿ, ನಮ್ಮ ಹೆಸರನ್ನು ಹೇಳ್ತೀವಿ, ನಾನು ಸಂಜೀವ್ ಅಂತ ಹೇಳ್ತೀನಿ ಅಂತ ಅಂದ್ಕೊಳ್ಳಿ. ಅವಾಗ ಅವರು ಮತ್ತೆ ಕೇಳ್ತಾರೆ, ನಾನು ಕೇಳಿರೋದು ನಿಮ್ಮ ಹೆಸರಲ್ಲ, ನೀವು ಯಾರು ಅಂತ. ಅವಾಗ ನಾನು ಮತ್ತೆ ಹೇಳ್ತೀನಿ, ಇಲ್ಲ ನಾನು ದಾವಣಗೆರೆಯಿಂದ ಬಂದಿದ್ದೀನಿ ಅಂತ ಹೇಳಿ. ಅವಾಗ ಅವರು, ನಾನು ನಿಮ್ಮ ಊರನ್ನೆಲ್ಲ ಕೇಳಿದ್ದು, ನೀವು ನೀವು ಯಾರು ಅಂತ ಹೇಳಿ. ಅವಾಗ ನಾನು ಮತ್ತೆ ಹೇಳ್ತೀನಿ ಅವರಿಗೆ, ನಾನು ಇಂಜಿನಿಯರ್ ಅಂತ ಹೇಳ್ತೀನಿ. ಅವಾಗ ಅವರು ಮತ್ತೆ ಹೇಳ್ತಾರೆ, ನಾನು ನಿಮಗೆ ಉದ್ಯೋಗ ಅಲ್ಲ ಕೇಳಿದ್ದು, ನೀವು ಯಾರ್ರೀ? ಆಗ ನಮಗೆ ಆಶ್ಚರ್ಯ ಆಗ್ಬಿಡುತ್ತೆ, ಎಂಥ ದೊಡ್ಡದಾದ ಒಂದು ವಿಚಾರ, ಎಂಥ ದೊಡ್ಡ ಪ್ರಶ್ನೆ, ಇದ್ರ ಬಗ್ಗೆ ನಾವು ಯೋಚನೆನೇ ಮಾಡಿರಲಿಲ್ಲ. ಆಗ ಅವರು ನಮಗೆ ಮಹಾಜ್ಞಾನಿಗಳ ಥರ ಕಾಣಿಸ್ತಾರೆ, ಎಂಥ ಒಳ್ಳೆ ವಿಚಾರ, ಎಂಥ ಅದ್ಭುತವಾದ ಪ್ರಶ್ನೆ ಅಂತ ಹೇಳಿ. ನೋಡಿ, ಈ ನಾನು ಯಾರು ಅನ್ನೋ ಒಂದು ಪ್ರಶ್ನೆ ಇದೆ ಅಲ್ವಾ, ಈ ಒಂದು ಪ್ರಶ್ನೆಗೆ ಅರ್ಥನೇ ಇಲ್ಲ ಹೇಳಬೇಕು ಅಂತಂದ್ರೆ. ಈ ಪ್ರಶ್ನೆಗೆ ಅರ್ಥನೇ ಇಲ್ಲ, ಇದ್ರ ಬಗ್ಗೆ ಯೋಚನೆನೇ ಮಾಡಬಾರ್ದು. ಇವಾಗ ನೋಡಿ, ನನ್ನ ಹತ್ರ ಮಾರ್ಕರ್ ಇದೆ ಅಲ್ವಾ? ಮಾರ್ಕರ್ ಅಂದರೆ ಏನು? ಅಲ್ಲಿ ಚೇರ್ ಇದೆ, ಚೇರ್ ಅಂದರೆ ಏನು? ಈ ಒಂದು ಟಿ ವಿ ಇದೆ, ಈ ಟಿ ವಿ ಅಂದರೆ ಏನು? ಈ ಬೋರ್ಡ್ ಇದೆ, ಈ ಬೋರ್ಡ್ ಅಂದರೆ ಏನು? ಇವುಗಳಿಗೆ ಏನಾದ್ರು ಒಂದು ಅರ್ಥ ಇದೆಯಾ? ನೋಡಿ, ನಾವು ಯಾರು ಈ ಪ್ರಶ್ನೆ ಬದಲು ನಾವಿಲ್ಲಿ ಯಾಕಿದ್ದೀವಿ ಅನ್ನೋದನ್ನ ಪ್ರಶ್ನೆ ಹಾಕೋಬೇಕು. ಇದು ಸರಿಯಾದ ವಿಚಾರ. ನನ್ನ ಹತ್ರ ಒಂದು ಮಾರ್ಕರ್ ಇದೆ ಅಲ್ವಾ, ಈ ಮಾರ್ಕರ್ ಯಾಕಿದೆ? ರೈಟ್, ಬರೆಯೋದಕ್ಕೆ ಇದೆ. ಈ ಒಂದು ಚೇರ್ ಯಾಕಿದೆ? ಚೇರ್ ಕೂತ್ಕೊಳ್ಳೋಕೆ ಇದೆ. ಈ ಒಂದು ಬೋರ್ಡ್ ಯಾಕಿದೆ? ಬೋರ್ಡು ಬರೆಯೋದಕ್ಕೆ ಇದೆ. ಅದೇ ರೀತಿಯಲ್ಲಿ ನಾವು ಯಾಕಿದ್ದೀವಿ? ಈ ಥರ ಪ್ರಶ್ನೆಗಳನ್ನು ಹಾಕೊಂಡ್ರೆ ಇವುಗಳಿಗೆ ನಾವು ಉತ್ತರವನ್ನು ಕಂಡುಕೋಬಹುದು. ಈ ಪ್ರಶ್ನೆ ಹಾಕೊಳ್ಳೇಬೇಕು ಪ್ರತಿಯೊಬ್ಬರು. ಆದರೆ ನಾವು ಯಾರು? ಈ ಚೇರ್ ಅಂದರೆ ಏನು? ಈ ಒಂದು ಬೋರ್ಡ್ ಅಂದರೆ ಏನು? ಈ ಪ್ರಶ್ನೆಗಳಿಗೆ ಅರ್ಥನೇ ಇಲ್ಲ. ಆಲ್ರೆಡಿ ಇದು ಇದೆ, ಆಲ್ರೆಡಿ ಇವಾಗ ಒಂದು ವಸ್ತು ಇದೆ ಅಂದರೆ ಅದು ಯಾಕಿದೆ ಅನ್ನೋದನ್ನ ಯೋಚನೆ ಮಾಡಬೇಕು. ಅದು ಅಂದರೆ ಏನು?
ಈ ಥರ ಪ್ರಶ್ನೆ ಹಾಕ್ಕೊಳ್ಳೇಬಾರ್ದು, ಇದಕ್ಕೆ ಅರ್ಥನೇ ಇಲ್ಲ. ಯಾವಾಗ ಈ ಪ್ರಶ್ನೆ ನಮಗೆ ಉತ್ತರ ಸಿಗೋದಿಲ್ವೋ ಆವಾಗ ನಾವು ಏನು ಅನ್ಕೊಂತೀವಿ, ಈ ಪ್ರಶ್ನೆ ಯಾರು ನಮಗೆ ಕೇಳಿದಾರಲ್ವ ಅವರು ಮಹಾಜ್ಞಾನಿಗಳು ಅಂತ ಅನ್ಕೊಂತೀವಿ. ನೋಡಿ, ನಾವು ಯಾರು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರನೇ ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಾರೆ. ನಿಮ್ಮ ಒಂದು ಜ್ಞಾನನ ಡೀಪಾಗಿ ನಿಮ್ಮೊಳಗೆ ಡೀಪಾಗಿ ಯೋಚನೆ ಮಾಡಿ, ರೈಟ್? ಆವಾಗ ನಿಮಗೆ ಗೊತ್ತಾಗುತ್ತೆ ನೀವು ಶೂನ್ಯ ಅಂತ ಹೇಳ್ತಾರೆ ಕೆಲವೊಬ್ಬರು. ಮನುಷ್ಯ ಅಂದರೆ ಶೂನ್ಯ, ಏನೂ ಇಲ್ಲ, ಏನೂ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಹಾಗಾದ್ರೆ ನೋಡಿ, ನಾವು ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ನಾವು ಏನೂ ಇಲ್ವಾ? ದೇಹನ ನಾವು ಒಂದ್ಸಲ ನಾವು ನೋಡ್ಕೊಂಡ್ರೆ ನಮ್ಮ ದೇಹ ಎಷ್ಟು ಅದ್ಭುತವಾಗಿ ರಚನೆ ಆಗಿದೆ. ನಮಗೆ ಕಾಲಿದ್ದಾವೆ, ಕೈ ಇದ್ದಾವೆ, ಆಮೇಲೆ ನಮಗೊಂದು ಹೃದಯ ಇದೆ, ಮನಸ್ಸಿದೆ, ಬುದ್ಧಿ ಇದೆ, ಕಣ್ಣಿದ್ದಾವೆ, ಕಿವಿ ಇದ್ದಾವೆ. ಇವೆಲ್ಲ ಇರಬೇಕಾದ್ರೆ ಒಂದು ಬ್ರಹ್ಮಾಂಡ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ ಅಲ್ವಾ? ನಾವು ಇವನ್ನೆಲ್ಲ ನೋಡ್ತಾ ಇದ್ದೀವಲ್ವಾ, ರೈಟ್? ಇಷ್ಟೆಲ್ಲ ವಸ್ತುಗಳು ಇರಬೇಕಾದ್ರೆ ನಾವು ಶೂನ್ಯ ಹೇಗಾಗ್ತೀವಿ? ಶೂನ್ಯ ಅಂದ್ರೇನು? ಏನು ಇಲ್ಲ, ಏನು ಇಲ್ಲ ಅಂತ ಹೇಳಿ. ಮತ್ತೆ ಅದಕ್ಕೆ ಇನ್ನೊಂದು ರೀತಿಯಲ್ಲಿ ಹೇಳೋಕೆ ಶುರು ಮಾಡ್ಬಿಡ್ತಾರೆ, ನಿಮಗೆ ಅದಕ್ಕೆ ತುಂಬ ಡೀಪಾಗಿ ಹೋಗಬೇಕು, ಮೂರನೇ ಕಣ್ಣು ಓಪನ್ ಮಾಡಬೇಕು ಅಂತ ಹೇಳಿ. ನೋಡಿ, ಒಬ್ಬ ವ್ಯಕ್ತಿ ಸಾಧಾರಣ ವ್ಯಕ್ತಿ ಒಬ್ಬ ವ್ಯಕ್ತಿ ಸಾಧಾರಣ ವ್ಯಕ್ತಿಗೆ ಇವೆಲ್ಲ ಅರ್ಥ ಆಗ್ತವ? ಸಾರ್ವತ್ರಿಕವಾದ ಸತ್ಯ ಏನು ಅಂತಂದ್ರೆ, ಸತ್ಯ ಅಂದರೆ ಎಲ್ರಿಗೂ ಅದು ಅರ್ಥ ಆಗುತ್ತೆ. ನೋಡಿ, ಇವಾಗ ನಾವಿಲ್ಲಿ ಯಾಕೆ ಬದುಕ್ತಾ ಇದ್ವಿ ಅನ್ನೋದೊಂದು ಪ್ರಶ್ನೆ ಹಾಕೊಂಡ್ರೆ ಇದಕ್ಕೆ ಉತ್ತರ ನಾವು ಆರಾಮಾಗಿ ತಿಳ್ಕೊಬೋದು. ಇವಾಗ ನೋಡಿ, ನಾವಿಲ್ಲಿದ್ದೀವಿ, ಭೂಮಿ ಮೇಲೆ ಇದ್ದೀವಿ ಅನ್ಕೊಳ್ಳಿ. ನಮ್ಮ ಕಣ್ಣಿಗೆ ಇಡೀ ಬ್ರಹ್ಮಾಂಡ ಕಾಣಿಸ್ತಾ ಇದೆ, ಭೂಮಿ ಕಾಣಿಸ್ತಾ ಇದೆ, ಮತ್ತೆ ಜೀವನ ಇದೆ, ರೈಟ್? ಈ ಜೀವನದಲ್ಲಿ ಸಂಸಾರ, ಹೆಂಡತಿ, ಮಕ್ಕಳು, ಗುರಿ, ಸಾಧನೆ, ಇವು ಎಲ್ಲವೂ ಬರ್ತವೆ. ಪ್ರತಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಇವುಗಳಲ್ಲೇ ಬದುಕಬೇಕು. ನೋಡಿ, ಯಾರಾದರೂ ನಿಮಗೆ ನೀವು ಮನುಷ್ಯ ಅಂದರೆ ಶೂನ್ಯ, ಏನೂ ಇಲ್ಲ, ಅಕಸ್ಮಾತ್ ನೀವು ಇವನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಬೇರೊಂದು ಪ್ರಪಂಚಕ್ಕೆ ನೀವು ಹೋಗ್ತೀರಾ, ಇವನ್ನೆಲ್ಲ ಹೇಳ್ತಾರಲ್ವಾ, ಇವರೆಲ್ಲರೂ ಕೂಡ ಇದೇ ಒಂದು ಭೂಮಿಯಲ್ಲೇ ಬದುಕಬೇಕು. ಎಲ್ಲ ನಾರ್ಮಲ್ ಆಗಿ ವ್ಯಕ್ತಿಗಳು ಹೇಗೆ ಊಟ ಮಾಡ್ತಾರೋ, ಹೇಗೆ ಗಾಳಿನ ಉಸಿರಾಡ್ತಾರೋ, ಆಮೇಲೆ ಹೇಗೆ ನಿದ್ದೆ ಮಾಡ್ತಾರೋ, ಹೇಗೆ ಎಲ್ರಿಗೂ ಬೆಳಗಾಗುತ್ತೆ ಮತ್ತು ಎಲ್ರಿಗೂ ಹೇಗೆ ಕತ್ತಲೆ ಆಗುತ್ತೆ, ಅದೇ ರೀತಿ ಅದೇ ರೀತಿಯಲ್ಲಿ ಎಲ್ರಿಗೂ ಸೇಮ್ ಪ್ರಕೃತಿಯಲ್ಲಿ ಎಲ್ಲರೂ ಇಲ್ಲಿ ಸಮಾನರು, ಎಲ್ಲರೂ ಇವನ್ನ ಅನುಭವಿಸ್ಲೇಬೇಕು. ನೋಡಿ, ಪ್ರಕೃತಿಯ ವಾಸ್ತವ ಹೀಗಿರ್ಬೇಕಾದ್ರೆ ಮನುಷ್ಯ ಶೂನ್ಯ ಹೇಗಾಗ್ತಾನೆ? ನಾವು ಯಾರು ಅನ್ನೋ ಒಂದು ಪ್ರಶ್ನೆ ಹಾಕೊಂಡ್ರೆ ಲಾಜಿಕ್ ಆಗಿ ಉತ್ತರ ಏನು ಅಂತಂದ್ರೆ ನಾವು ಮನುಷ್ಯರು, ಸಿಂಪಲ್ ಆಗಿ ಅಷ್ಟೇ. ಇದ್ರ ಬಗ್ಗೆ ನಾವು ತುಂಬ ಡೀಪಾಗಿ ಎಷ್ಟೇ ಯೋಚನೆ ಮಾಡಿದ್ರೂ ಸತ್ಯ ಇದೆ. ನೋಡಿ, ಇಂಥ ಕೆಲವೊಂದು ವಿಚಾರಗಳು ನಮಗೆ ಯಾಕೆ ತುಂಬ ದೊಡ್ಡದಾಗಿ ಕಾಣಿಸ್ತವೆ ಅಂತಂದ್ರೆ, ಕೆಲವೊಬ್ರು ನಮಗೆ ಹಾಗೆ ಅಭ್ಯಾಸ ಮಾಡಿಸಿದ್ದಾರೆ, ನಾವು ಅಂಥವುಗಳನ್ನೇ ನೋಡ್ತಾ ಇರ್ತೀವಿ. ಆಧ್ಯಾತ್ಮಿಕ ಅಂದರೆ ಅದು ತುಂಬ ದೊಡ್ಡದು, ಎಲ್ಲವನ್ನು ಬಿಡಬೇಕು, ತುಂಬ ಡೀಪಾಗಿ ಹೋಗಬೇಕು, ಅದು ನಾರ್ಮಲ್ ವ್ಯಕ್ತಿಗಳು ಮಾಡುವಂಥದ್ದೇ ಅಲ್ಲ. ಇದೇ ರೀತಿಯಾದ ಕಲ್ಪನೆಗಳೇ ಇದ್ದಾವೆ ನಿಮಗೆ. ನೋಡಿ, ಈ ಒಂದು ಕಲ್ಪನೆ ಅನ್ನೋದಿದೆಯಲ್ವಾ, ಫಸ್ಟ್ ನಾವು ತಲೆಯಿಂದ ತೆಗೆದಾಕ್ಬೇಕು ಅದನ್ನೇ.
ಕಲ್ಪನೆಗಳನ್ನು ಮಾಡ್ಕೊಳ್ಳೇಬಾರ್ದು ಯಾವುದೇ ಕಾರಣಕ್ಕೂ. ರಿಯಾಲಿಟಿಯನ್ನು ನೋಡ್ತಾ ಇರಬೇಕು. ಇವಾಗ ನಮ್ಮ ಕಣ್ಣಿಗೆ ಏನೆಲ್ಲ ಕಾಣ್ತಾ ಇದೆ ಅದೇ ಸತ್ಯ. ನಾವಿದ್ದೀವಿ ಅಂದರೆ ನಾವು ಕೂಡ ಸತ್ಯ. ಕೆಲವೊಬ್ಬರು ಏನು ಅನ್ಕೊಂತಾರೆ, ಮನುಷ್ಯ ಶೂನ್ಯ ಅಂತ ಯಾಕೆ ಅನ್ಕೊಂತಾರೆ ಅಂತಂದ್ರೆ, ಮನುಷ್ಯ ಎಷ್ಟೇ ಗಳಿಸಿದ್ರು ಏನೇ ಮಾಡಿದ್ರು ಈ ಭೂಮಿ ಮೇಲೆ ಇರೋದಿಲ್ಲ, ಒಂದೆಲ್ಲ ಒಂದು ದಿವಸ ಬಿಟ್ಟು ಹೋಗೇ ಹೋಗ್ತಾನೆ ಅಂತ. ಹೌದು, ಹೋಗೇ ಹೋಗ್ತಾನೆ ನಿಜ. ಆದರೆ ಇಷ್ಟು ದಿವಸ ಇಲ್ಲಿ ಇದೀವಲ್ವಾ, ಇದು ಸತ್ಯ ಅಲ್ವಾ? ಇದಕ್ಕೇನು ಕಾರಣನೇ ಇಲ್ವಾ? ನಾವು ಇದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ನೋಡಿ, ವ್ಯಕ್ತಿ ಇವಾಗ ನಾವು ಈ ಒಂದು ಪ್ರಶ್ನೆ ಹಾಕೊಳ್ಳೋದು ಬಿಟ್ಟು, ನಾವು ಯಾರು ಅನ್ನೋದನ್ನು ಹಾಕೊಳ್ಳೋದು ಬಿಟ್ಟು, ನಾವು ಇಲ್ಲಿ ಯಾಕಿದ್ದೀವಿ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿದರೆ ನೋಡಿ, ನಮ್ಮಲ್ಲಿ ಫಸ್ಟು ನಾವಿಲ್ಲಿ ಯಾಕಿದ್ದೀವಿ ಅಂದರೆ ಒಳ್ಳೆ ಮನುಷ್ಯರಾಗಬೇಕು. ನಾವು ಮನುಷ್ಯರಾಗೇ ನಾವು ಭೂಮಿ ಮೇಲೆ ಬಂದಿದ್ದೀವಿ, ಒಳ್ಳೆಯವರಾಗೇ ಬಂದಿದ್ದೀವಿ. ನಾವು ಮಗುವಾಗಿದ್ದಾಗ ನಮಗೆ ಯಾವುದೇ ರೀತಿಯಾದ ಮನಸ್ಸಲ್ಲಿ ಕಲ್ಮಶ ಅದು ಇದು ಏನೂ ಇದ್ದಿಲ್ಲ. ನಾವು ಅದನ್ನೇ ಕಂಟಿನ್ಯೂ ಮಾಡಬೇಕಷ್ಟೇ. ನಾವು ದೊಡ್ಡವರಾದಂಗೆ ಏನೆಲ್ಲ ವಿಚಾರಗಳು ಏನೆಲ್ಲ ನಾವು ತಲೆಯಲ್ಲಿ ತುಂಬ್ಕೊತೀವಿ, ಅವುಗಳ ವಿರುದ್ಧ ಹೋರಾಡಿ ಮತ್ತು ನಾವು ಒಳ್ಳೆ ಮನುಷ್ಯರಾಗಬೇಕು, ಫಸ್ಟ್ ಒನ್. ಆಮೇಲೆ ಏನು ಅಂತಂದರೆ ಒಳ್ಳೆ ಕರ್ಮಗಳನ್ನು ಮಾಡಬೇಕು ಅಲ್ವಾ? ಒಳ್ಳೆ ಕರ್ಮಗಳನ್ನು ಮಾಡಬೇಕು ಮತ್ತು ನಮ್ಮ ಯೋಚನೆಗಳು ಒಳ್ಳೆ ರೀತಿಯಲ್ಲಿ ಇರಬೇಕು. ಒಬ್ಬ ವ್ಯಕ್ತಿನ ನಾವು ಯಾವ ರೀತಿ ನಾವು ಗುರುತಿಸ್ತೀವಿ? ಅವನು ಮಾಡಿದ ಕರ್ಮಗಳು ಮತ್ತು ಅವನು ಮಾಡೋ ಒಂದು ಆಲೋಚನೆ. ಹಾಗಾಗಿ ಯಾವಾಗಲೂ ಸತ್ಕಾರ್ಯಗಳನ್ನು ಮಾಡ್ತಾ ಇರಬೇಕು. ನೋಡಿ, ನಮಗೆ ಕೈಕಾಲಿದೆ, ನಮಗೆ ಬುದ್ಧಿ ಇದೆ, ಒಳ್ಳೆ ಮನಸ್ಸಿದೆ, ಪ್ರೀತಿ ಇದೆ, ನಮ್ಮಲ್ಲಿ ಕರುಣೆ ಇದೆ ಅಂತಂದರೆ ಅದನ್ನು ಅದನ್ನು ನಾವು ಉಪಯೋಗಿಸಿ ಒಳ್ಳೆ ಕರ್ಮಗಳನ್ನು ಮಾಡಬೇಕಾಗುತ್ತೆ.